ಎಲ್ರಿಗೂ ನಮಸ್ಕಾರ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ಸಾಲಿನ ಆಯವ್ಯಯವನ್ನು ಇವತ್ತು ಐದನೇ ಬಾರಿ ಅಧಿಕಾರಿಗಳು ಮಂಡಿಸೋದ್ರ ಮೂಲಕ ಮತ್ತೊಂದು ಇತಿಹಾಸವನ್ನು ಬರೆದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದರೆ ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಆಯವ್ಯಯವನ್ನು ನೋಡಿದಾಗ ಇದು ನೂರಕ್ಕೆ ನೂರರಷ್ಟು ಅವಾಸ್ತವಿಕ, ಅವೈಜ್ಞಾನಿಕ ಮತ್ತು ಬಂಡಲ್ ಬಜೆಟ್ ಅಂತ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾರನ್ನ ಮೆಚ್ಚಲಿಕ್ಕೆ ಇಂತಹ ಒಂದು ಬೃಹದಾಕಾರದ ಬೃಹತ್ ಗಾತ್ರದ ಆಯವ್ಯಯವನ್ನು ಇವತ್ತು ಪಾಲಿಕೆಯ ಮುಖ್ಯ ಆಯುಕ್ತರು ಮತ್ತು ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಉಮಾಶಂಕರ್ ಅವರು, ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ತುಷಾರ್ ಗಿರಿನಾಥ್ ಅವರು ಮಂಡಿಸಿದ್ದಾರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಕೇವಲ ಅದರ ಮೂಲಕ ಇಷ್ಟು ಆದಾಯ ಬರುತ್ತೆ, ಇದ್ರ ಮೂಲಕ ಅಷ್ಟು ಆದಾಯ ಬರುತ್ತೆ ಅಂತೇಳಿ ಕೇವಲ ಕಾಲ್ಪನಿಕ ವಿಷಯಗಳನ್ನು ಇಟ್ಕೊಂಡು ಇವತ್ತು ಈ ಒಂದು ಬಜೆಟನ್ನು ಮನ್ನಣೆ ಮಾಡಿರ್ತಕ್ಕಂಥದ್ದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನೂರ ನಲವತ್ತೊಂಬತ್ತು ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಎಂಟು ಲಕ್ಷ ಮೊತ್ತದ ಬೃಹತ್ ಗಾತ್ರದ ಬಜೆಟನ್ನು ಮಂಡನೆ ಮಾಡೋದ್ರ ಮೂಲಕ ಆ ಒಂದು ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಎಂಟು ಲಕ್ಷ ಮೊತ್ತವನ್ನು ಯಾವ ಯಾವ ರೂಪದಲ್ಲಿ ಯಾವ ಯಾವ ಆದಾಯದ ಮೂಲಗಳಿಂದ ಸಂಗ್ರಹ ಮಾಡ್ತೀವಿ ಅಂತ ಅವ್ರೇನು ಹೇಳಿದ್ದಾರೆ, ಅದು ನೂರಕ್ಕೆ ನೂರು ಅವಾಸ್ತವಿಕವಾದಂಥದ್ದು, ವಾಸ್ತವಕ್ಕೆ ದೂರವಾದಂಥದ್ದು ಅಂತ ಅತ್ಯಂತ ಸ್ಪಷ್ಟವಾಗುತ್ತೆ. ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ಅನುದಾನವನ್ನು ನಿರೀಕ್ಷೆ ಮಾಡಿದ್ದೀವಿ ಅಂತ ಹೇಳಿದರೆ ಅದನ್ನು ಒಪ್ಕೋಬೋದು. ಅವ್ರದೇ ಸರ್ಕಾರ ಇರೋದ್ರಿಂದ ಸಿದ್ದರಾಮಯ್ಯನವರು ನಾಲ್ಕು ಸಾವಿರ ಕೋಟಿ ರೂಪಾಯಿಯಷ್ಟು ಅನುದಾನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಕೊಡ್ತಾರೆ ಅಂತ. ಆದರೆ ಜನಪ್ರತಿನಿಧಿಗಳು ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಹದಿನೈದನೇ ಹಣಕಾಸು ಆಯೋಗದ ಅನುದಾನವನ್ನು ಇವರು ನಿರೀಕ್ಷೆ ಮಾಡೋದು ಎಷ್ಟು ಸರಿ ಅಂತ ನಾನು ಸ್ವತಃ ಹದಿನಾರು ಬಾರಿ ಹಣ ಆಯವ್ಯವನ್ನು ರಾಜ್ಯ ಸರ್ಕಾರದ ಆಯವ್ಯವನ್ನು ಮಂಡಿಸಿರ್ತಕ್ಕಂಥ, ಸ್ವತಃ ತಮ್ಮ ಬೆನ್ನನ್ನು ತಾವೇ ತಟ್ಕೊಳ್ಳುವಂಥ ಸ್ವಯಂ ಘೋಷಿತ ಹಣಕಾಸು ತಜ್ಞ ಅಂತ ಕರೆಸ್ಕೊಳ್ಳುವಂಥ ಸಿದ್ದರಾಮಯ್ಯನವರು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಹಾಗೆ ಪಾಲಿಕೆ ಮುಖ್ಯ ಆಯುಕ್ತರು ಮತ್ತು ಆಡಳಿತಾಧಿಕಾರಿಗಳು ಕೂಡ ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ಒಟ್ಟಾರೆ ಪ್ರಸಕ್ತ ಸಾಲಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಬೇರೆ ಬೇರೆ ಮೂಲಗಳಿಂದ, ಆದಾಯದ ಮೂಲಗಳಿಂದ ಒಟ್ಟು ಹನ್ನೊಂದು ಸಾವಿರದ ನೂರ ನಲವತ್ತೊಂಬತ್ತು ಕೋಟಿ ಹದಿನೇಳು ಲಕ್ಷ ರೂಪಾಯಿಗಳಷ್ಟು ಮೊತ್ತ ಸಂಗ್ರಹ ಮಾಡುವಂಥ ಗುರಿಯನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳಿ ನಂಬಲಿಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥ ತಿರುಕನ ಕನಸು ಅಂತ ಏನೊಂದು ನಾವು ನಾಟಕವನ್ನ ಮತ್ತು ಕಥೆಯನ್ನು ಓದಿದ್ದೀವಿ, ಅದರ ಅದನ್ನ ಇಲ್ಲಿ ಯಥಾರೂಪದಲ್ಲಿ ಅವರು ಅದನ್ನ ಈ ತಿರುಕನ ಕನಸು ಅಂತ ಹೇಳಿ ಇವರು ಕನ್ ಇವರು ಮಾಡ್ತಾ ಇರ್ತಕ್ಕಂಥ, ಇವರು ಅನ್ಕೊಂಡಿರ್ತಕ್ಕಂಥ ಕಾಲ್ಪ ಕಾಲ್ಪನಿಕ ಆದಾಯದ ಮೂಲಗಳಿಂದ ಆದಾಯನ ನಿರೀಕ್ಷೆ ಮಾಡಿದ್ದಾರೆ. ಅದನ್ನು ನಾವು ತಿರುಕನ ಕನಸು ಅಂತಲೇ ಕರಿಬೇಕಾಗ್ತದೆ.
ಇಲ್ಲಿ ಎಲ್ಲೂ ಕೂಡ ಗುತ್ತಿಗೆದಾರರಿಗೆ, ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಗುತ್ತಿಗೆದಾರರಿಗೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅನುದಾನಗಳಿಂದ ಗುತ್ತಿಗೆ ಕೆಲಸ ಮಾಡಿರ್ತಕ್ಕಂಥ ಗುತ್ತಿಗೆದಾರರಿಗೆ ಎರಡು ಸಾವಿರದ ಇನ್ನೂರ ಐವತ್ತೊಂಬತ್ತು ಕೋಟಿ, ಹಾಗೆ ನಗರೋತ್ಥಾನ S F C state finance ಇದು ಕಮಿಷನ್ ಅನುದಾನಗಳಿಂದ ಕೆಲಸ ಮಾಡಿರ್ತಕ್ಕಂಥ ಗುತ್ತಿಗೆದಾರರಿಗೆ ಸಾವಿರದ ಆರುನೂರ ಐವತ್ತೈದು ಕೋಟಿ ರೂಪಾಯಿಗಳಷ್ಟು, ಅಂದರೆ ಒಟ್ಟಾರೆ ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ರೂಪಾಯಿಯಷ್ಟು ಮೊತ್ತ ಕೇವಲ ಗುತ್ತಿಗೆದಾರರಿಗೆ ಪಾವತಿ ಮಾಡುವಂಥದ್ದು ಇನ್ನೂ ಬಾಕಿ ಇದೆ. ಅಂಥ ಸಂದರ್ಭದಲ್ಲಿ ಇವರು ಪ್ರೀಮಿಯರ್ ಎಫ್ ಎ ಆರ್ ಅದರಿಂದ ಎರಡು ಸಾವಿರ ಕೋಟಿ ರೂಪಾಯಿಯಷ್ಟು, ಜಾಹೀರಾತು ಶುಲ್ಕದ ಮೂಲಕ ನಾನ್ನೂರು ಕೋಟಿ ರೂಪಾಯಿಗಳಷ್ಟು, ವ್ಯಾಪಾರಿ ಪರವಾನಗಿ ಅಂದರೆ ಟ್ರೇಡ್ ಲೈಸೆನ್ಸ್ಗಳ ಮೂಲಕ ಇನ್ನೂರೈವತ್ತು ಕೋಟಿ ರೂಪಾಯಿಗಳಷ್ಟು ಮೊತ್ತವನ್ನು, ಈ ರೀತಿ ಸಾಧ್ಯವೇ ಇಲ್ಲದೆ ಇರತಕ್ಕಂಥ, ಕನಸಲ್ಲಿ ಕೂಡ ಸಾಧ್ಯ ಇಲ್ಲದೆ ಇರತಕ್ಕಂಥ ವಿಷಯವನ್ನು ಸಾಧ್ಯ ಅಂತ ಹೇಳಿ ಇವರು ಬೆಂಗಳೂರಿನ ನಾಗರಿಕರ ಕಿವಿಯಲ್ಲಿ ದಾಸವಾಳದ ಹೂವನ್ನು ಇಡ್ಲಿಕ್ಕೆ ಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಮೇಯರ್ ಪದ್ಧತಿ ಪ್ರಾರಂಭ ಆದಾಗಿಂದ ಇಲ್ಲಿಯವರೆಗೆ ಅತಿ ಹೆಚ್ಚು ನಮ್ಮ ಜಾಹೀರಾತು ತೆರಿಗೆ, ಜಾಹೀರಾತು ಶುಲ್ಕ ವಸೂಲಿ ಆಗಿರ್ತಕ್ಕಂಥದ್ದು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು. ಅಂತಹ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಇವರು ಅದನ್ನ ದುಪ್ಪಟ್ಟು ಅಥವಾ ಮೂರು ಪಟ್ಟು ಮಾಡಿದ್ರು ಕೂಡ ತೊಂಬತ್ತು ಕೋಟಿ ರೂಪಾಯಿ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವರು ಅದನ್ನು ಇನ್ನೂರೈವತ್ತು ಕೋಟಿ ರೂಪಾಯಿಗಳಷ್ಟು ಹಣ ಅಂತ ಹೇಳಕ್ ಕೊಟ್ಟಿರುವಂಥದ್ದು, ಆ ನಾನೂರು ಕೋಟಿ ರೂಪಾಯಿಗಳಷ್ಟು ಮೊತ್ತವನ್ನು ಜಾಹೀರಾತು ಶುಲ್ಕದ ಮೂಲಕ ವಸ್ತು ಸಂಗ್ರಹ ಮಾಡ್ತೀವಿ ಅಂತ ಹೇಳಿರೋದು, ಟ್ರೇಡ್ ಲೈಸೆನ್ಸ್ಗಳ ಮೂಲಕ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತವನ್ನು ವಸೂಲಿ ಮಾಡ್ತೀವಿ, ಸಂಗ್ರಹ ಮಾಡೋ ಗುರಿ ಇಟ್ಕೊಂಡಿದ್ದೀವಿ ಅಂತ ಹೇಳಿರೋದು. ಆದರೆ ವಾಸ್ತವ ಮುಖ್ಯ ಆಯುಕ್ತರಿಗೂ ಗೊತ್ತು, ಆಡಳಿತಾಧಿಕಾರಿಗಳಿಗೂ ಗೊತ್ತಿದೆ, ಪಾಲಿಕೆಯ ಎಲ್ಲ ಈ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗೂ ಗೊತ್ತಿದೆ. ಏನೇ ಮಾಡಿದ್ರು ಟ್ರೇಡ್ ಲೈಸೆನ್ಸ್ ರೂಪದಲ್ಲಿ ಪಾಲಿಕೆಗೆ ಹದಿನೈದರಿಂದ ಹದಿನಾರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಇಲ್ಲಿಯವರೆಗೆ ಯಾವನೇ ಒಬ್ಬ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಕಲೆಕ್ಟ್ ಮಾಡಿ ಕೊಟ್ಟಿಲ್ಲ ಅನ್ನೋದು ನಮ್ಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ಇಲ್ಲಿ ಇಲ್ಲದೆ ಇರ್ತಕ್ಕಂಥ, ಬರದೇ ಇರ್ತಕ್ಕಂಥ ಆದಾಯಗಳನ್ನು ಪಾಲಿಕೆಗೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಇರ್ತಕ್ಕಂಥದ್ದು ಒಟ್ಟು ಆರು ಆದಾಯದ ಮೂಲಗಳಿದೆ. ಅದನ್ನು ಬಿಟ್ಟರೆ ಏಳನೇ ಆದಾಯದ ಮೂಲ ಇಲ್ಲ. ಒಂದು ಆಸ್ತಿ ತೆರಿಗೆ, ಈ ವರ್ಷ ಸುಮಾರು ನಾಲ್ಕು ಸಾವಿರದ ಆರುನೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ಆಸ್ತಿ ತೆರಿಗೆಯನ್ನು ಸಂಗ್ರಹ ಮಾಡಿದ್ದಾರೆ. ಇವರು ಮುಂದಿನ ಸಾಲಿನಲ್ಲಿ ಐದು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳಷ್ಟು ಆಸ್ತಿ ತೆರಿಗೆ ಸಂಗ್ರಹ ಮಾಡ್ತೀವಿ ಅಂತ ಹೇಳಿದರೆ ಅದನ್ನು ಒಪ್ಕೊಳ್ಳೋಣ, ಬೇಕಾದ್ರೆ ಅವರು ಅವ್ರ ನಿರೀಕ್ಷೆ ಅಂತೆ ಅವ್ರು ಕೆಲಸ ಮಾಡಿದ್ರೆ ಆಗ್ಬೋದು ಅನ್ನೋದು ಆಗತ್ತೆ. ಆದರೆ ಅದು ಹೊರತುಪಡಿಸಿದ್ರೆ ಜಾಹೀರಾತು ಶುಲ್ಕ, ವ್ಯಾಪಾರ ಪರವಾನಗಿ, ನಕ್ಷೆ ಮಂಜೂರಾತಿ ಶುಲ್ಕ, ಪ್ರೀಮಿಯರ್ ಎಫ್ ಎ ಆರ್, ಹಾಗೆ ರಸ್ತೆ ಅಗೆತದ ಶುಲ್ಕ ಒ ಎಫ್ ಸಿ ಸಂಸ್ಥೆಗಳಿಗೂ ಸೇರಿದಾಗೆ ಈ ಆರು ಆದಾಯದ ಮೂಲಗಳನ್ನು ಹೊರತುಪಡಿಸಿದ್ರೆ ಬೇರೆ ಇನ್ಯಾವುದೇ ಆದಾಯದ ಮೂಲಗಳು ನಮಗೆ ಬಿ ಬಿ ಎಂ ಪಿಲಿ ಕಾಣಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಸಂದರ್ಭದಲ್ಲಿ ರಸ್ತೆ ಅಗೆತದ ಶುಲ್ಕದ ಮೂಲಕ ಇವರು ಒಂದು ನೂರು ನೂರೈವತ್ತು ಕೋಟಿ ರೂಪಾಯಿ ಸಂಗ್ರಹ ಮಾಡ್ತಾರೆ ಅಂತ ಇಟ್ಕೊಂಡ್ರು ಕೂಡ, ಜಾಹೀರಾತು ಶುಲ್ಕದ ಮೂಲಕ ಒಂದು ತೊಂಬತ್ತು ಕೋಟಿ ರೂಪಾಯಿ ಅಷ್ಟು ಹಣ ಸಂಗ್ರಹ ಮಾಡ್ತಾರೆ ಅಂತ ಇಟ್ಕೊಂಡ್ರು ಕೂಡ, ವ್ಯಾಪಾರ ಪರವಾನಗಿ ಶುಲ್ಕದ ಮೂಲಕ ಸುಮಾರು ಇವರು ಐವತ್ತು ಕೋಟಿ ರೂಪಾಯಿ ಹಣವನ್ನೇ ವಸೂಲಿ ಮಾಡ್ತಾರೆ, ಸಂಗ್ರಹ ಮಾಡ್ತಾರೆ ಅಂತ ಇಟ್ಕೊಂಡ್ರು ಕೂಡ, ಹಾಗೆ ಪ್ರೀಮಿಯರ್ ಎಫ್ ಎ ಆರ್ಗಳ ಮೂಲಕ ಇವರು ಒಂದು ಸಾವಿರ ಕೋಟಿ ರೂಪಾಯಿಯಷ್ಟು ಇದು ಹಣವನ್ನು ಸಂಗ್ರಹ ಮಾಡ್ತಾರೆ ಅಂತ ಇಟ್ಕೊಂಡ್ರು ಕೂಡ, ಎಲ್ಲ ಸೇರಿದ್ರು ಈ ಆರು ಮೂಲಗಳಿಂದ ಆಸ್ತಿ ತೆರಿಗೆ, ಜಾಹೀರಾತು ಶುಲ್ಕ, ವ್ಯಾಪಾರ ಪರವಾನಗಿ ನವೀಕರಣ, ನಕ್ಷೆ ಮಂಜೂರಾತಿ ಶುಲ್ಕ, ಪ್ರೀಮಿಯರ್ ಎಫ್ ಆರ್ ಮತ್ತು ರಸ್ತೆ ಅಗೆತದ ಶುಲ್ಕ, ಈ ಆರು ಮೂಲಗಳಿಂದ ಇವರು ಏನೇ ತಿಪ್ಪರ್ಲಾಗ ಹಾಕಿದ್ರು ಏಳು ಸಾವಿರ ಕೋಟಿ ರೂಪಾಯಿ ದಾಟಲಿಕ್ಕೆ ಸಾಧ್ಯ ಇಲ್ಲ. ಅಂತದ್ರಲ್ಲಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಎಂಟು ಲಕ್ಷದಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನ ರಾಜ್ಯ ಸರ್ಕಾರ ಕೊಡುವಂತಹದ್ದನ್ನ ಹೊರತುಪಡಿಸಿದ್ರೆ ಇನ್ನು ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಇವರು ಸಂಗ್ರಹ ಮಾಡೋದು ಹೇಗೆ? ಹಾಗಾಗಿ ಸಾಧ್ಯನೇ ಇಲ್ಲ. ಏನೇ ಇವರು ಶತಾಯಗತ ಪ್ರಯತ್ನ ಪಟ್ಟರು ಕೂಡ ಏಳು ಸಾವಿರ ಕೋಟಿ ಕೂಡ ಎಲ್ಲ ಆದಾಯದ ಮೂಲಗಳಿಂದ ಸಂಗ್ರಹ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಸಂದರ್ಭ ಇದು ಸಾಕ್ಷಿಗಳು ನಮಗೆ ಎಲ್ಲ ವಿಷಯ ನಮ್ಮ ಕಣ್ಮುಂದೆ ಇರೋದ್ರಿಂದ ಇವರು ಹೇಗೆ ಇನ್ನು ಅಧಿಕವಾದಂಥ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಹಣವನ್ನು ಹೇಗೆ ಯಾವ ಮೂಲದಿಂದ ತಗೊಂಡ್ಬರ್ತಾರೆ? ಹಾಗಾಗಿ ಸಾಧ್ಯನೇ ಇಲ್ಲ. ಏನೇ ಮಾಡಿದ್ರು ವಾಸ್ತವವಾಗಿ ಇವರು ಒಂಬತ್ತು ಒಂಬತ್ತುವರೆ ಸಾವಿರ ಕೋ ಒಂಬತ್ತು ಸಾವಿರದ ಐನೂರು ಕೋಟಿ ರೂಪಾಯಿ ಮೊತ್ತದ ವಾಸ್ತವಿಕ ಬಜೆಟ್ ಅನ್ನು ಮನ್ನಣೆ ಮಾಡಬೇಕಾಗಿತ್ತು. ಯಾರನ್ನೋ ಮೆಚ್ಚಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳನ್ನ ಮೆಚ್ಚಿಸ್ಲಿಕ್ಕೆ ಇದು ಒಂದು ಈ ರೀತಿ ಬೆಂಗಳೂರು ನಗರ ಬೆಂಗಳೂರು ನಗರದ ನಾಗರಿಕರ ಬೆಂಗಳೂರು ಆಸ್ತಿ ತೆರಿಗೆ ಆಸ್ತಿ ಆಸ್ತಿದ ಆಸ್ತಿ ತೆರಿಗೆ ಪಾವತಿ ಮಾಡ್ತಾ ಇರ್ತಕ್ಕಂಥ ತೆರಿಗೆದಾರರ ಕಿವಿಯಲ್ಲಿ ದೊಡ್ಡ ದಾಸವಾಳದವನ್ನು ಹೂವನ್ನು ಇಡಕ್ಕೆ ಹೊರಟಿದ್ದಾರೆ, ಇಟ್ಟಿದ್ದಾರೆ ಅಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ನಾನು ಪಾಲಿಕೆ ಮುಖ್ಯ ಆಯುಕ್ತರು ಮತ್ತು ಆಡಳಿತಾಧಿಕಾರಿಗಳಿಗೆ ಹೇಳುವಂಥದ್ದು, ನೀವು ಮುಂದಿನ ವರ್ಷ ನೀವು ಇದೇ ಆಯವ್ಯವನ್ನು ಮಂಡಿಸೋ ದಿನ ನಾನು ನಿಮ್ಗೊಂದು ಇವತ್ತೇ ಪ್ರಶ್ನೆ ಕೇಳಿರ್ತೀನಿ. ಕನಿಷ್ಠ ಈ ವರ್ಷದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಎಂಟು ಲಕ್ಷ ಮೊತ್ತದ ನಿಮ್ಮ ಆಯವ್ಯಯದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕೂಡ ನೀವು ಅದರ ಒಂದು ಪ್ರೋಗ್ರೆಸ್ ಅನ್ನ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಇನ್ನೊಂದು ಕೊಟ್ಟಿದ್ದೀರಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಸಾಲಿನ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಅನ್ನು ಕೂಡ ಕೊಟ್ಟಿದ್ದೀರಾ. ಅದರಲ್ಲಿ ಕೂಡ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಸುಳ್ಳಿನ ಕಂತೆಗಳನ್ನು ಹೆಣೆದು ನೀವು ಕೊಟ್ಟಿರ್ತಕ್ಕಂಥದ್ದು. ಅಂತಿಮವಾಗಿ ತಿರುಕನ ಕನಸು ನೀವು ಕಾಣಬೇಕಾಗಿತ್ತು, ಆದರೆ ನೀವು ತಿರುಕನ ಕನಸು ಕಾಣೋದು ಬಿಟ್ಬಿಟ್ಟು ಬೆಂಗಳೂರಿನ ನಾಗರಿಕರ ಕಿವಿಗಳಲ್ಲಿ ಹೂವನ್ನು ಇಡಕೊಟ್ಟಿರುವಂಥದ್ದು, ಸುಳ್ಳಿನ ಕಂತೆಯಿಂದಲೇ ತುಂಬಿರ್ತಕ್ಕಂಥ ಬಜೆಟನ್ನು ಮನ್ನಣೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮ ದುರಂತ, ಬೆಂಗಳೂರು ನಾಗರಿಕರ ದುರಂತ ಅಂತ ಹೇಳಿ ನಿಮ್ಮ ಈ ರೀತಿ ಕಾಲ್ಪನಿಕವಾಗಿ ಸಂಗ್ರಹ ಮಾಡಬಹುದು ಅಂತ ಹೇಳಿ ನೀವು ಕಲ್ಪಿಸ್ಕೊಂಡು ಏನು ಮಾಡಿದ್ದೀರಾ, ಅದು ಕೇವಲ ಕಾಲ್ಪನಿಕ ಬಜೆಟ್ ಆಗುತ್ತೆ ಹೊರತು ವಾಸ್ತವದ ಬಜೆಟ್ ಆಗಲ್ಲ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ವರ್ಷ ನೀವು ಇದನ್ನ ವೈಟ್ ಪೇಪರ್ನಲ್ಲಿ ಅಂದರೆ ಶ್ವೇತಪತ್ರವನ್ನು ಹೊರಡಿಸಲೇಬೇಕು ಅಂತ ಹೇಳಿ ನಾನು ನಿಮ್ಮನ್ನು ಪ್ರಜ್ಞಾಪೂರ್ವಕವಾಗಿ ಬೆಂಗಳೂರಿನ ಮಹಾನಗರದ ನಾಗರಿಕನಾಗಿ ನಿಮ್ಮನ್ನು ಒತ್ತಾಯ ಮಾಡೋದ್ರ ಜೊತೆಗೆ ಮತ್ತೊಮ್ಮೆ ಹೇಳ್ತೀನಿ, ನೀವು ಏನೇ ಮಾಡಿದ್ರು ಇದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕೂಡ ನೀವು ಪ್ರೋಗ್ರೆಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆ ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಒಂದು ಬಜೆಟು, Bogus Budget, ತಿರುಕನ ಕನಸಿನ ಬಜೆಟು ಮತ್ತು ಅವಾಸ್ತವಿಕ ಬಜೆಟು, ಅವೈಜ್ಞಾನಿಕ ಬಜೆಟ್ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.